ಇಂದು 3/9/2025ರಂದು ಮೋರಟಗಿ ವಲಯದ ಕಕ್ಕಳಮೇಲಿ ಕಾರ್ಯಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಕ್ಕಳಮೇಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಇರುವಂತಹ ಎಲ್ಲ ಶಿಕ್ಷಕರನ್ನ ಹಾಗೂ ಎಲ್ಲ ವಿದ್ಯಾರ್ಥಿಗಳನ್ನ ಎಲ್ಲರನ್ನ ಕೂಡ ಸ್ವಾಗತಿಸಿ ನಿರೂಪಿಸಿದ್ರು. ಶಾಲಾ ಮುಖ್ಯೋಪಾಧ್ಯಾಯ ಶ್ರೀ ಎಸ್.ಎನ್. ಮೇಲಿನಮನಿ ಸರ್ ಅವರ ಅಧ್ಯಕ್ಷತೆಯನ್ನು ವಹಿಸಿದ್ರು ಮತ್ತು ಸಂಪನ್ಮೂಲ ವ್ಯಕ್ತಿಯಾದಂತಹ ಬಸವರಾಜ್ ಶಾಪುರ್ ಸರ್ ಇವರು ದೀಪ ಬೆಳಗೋರ್ ಮೂಲಕ ಸಭೆಯನ್ನ ಉದ್ಘಾಟನೆ ಮಾಡಿದ್ರು. ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥನಾ ಗೀತೆ ಹೇಳೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನ ತಂದುಕೊಟ್ರು. ವಲಯದ ಮೇಲ್ವಿಚಾರಕರಾದಂತಹ ರವಿ ಕವಟಕೊಪ್ಪ ಇವರು ಪ್ರಾಸ್ತಾವಿಕವಾಗಿ ಯೋಜನೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನ ನೀಡಿದ್ರು. ಸಂಪನ್ಮೂಲ ವ್ಯಕ್ತಿಗಳಾದ ಬಸವರಾಜ್ ಶಾಪುರ್ ಸರ್ ಅವರು ಮಕ್ಕಳನ್ನ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಕ್ಕಳಿಗೆ ಧೂಮಪಾನ ಹಾಗೂ ಮದ್ಯಪಾನದಿಂದಾಗುವಂತಹ ದುಷ್ಪರಿಣಾಮಗಳ ಕುರಿತಾಗಿ ಜಾಗೃತಿ ಮೂಡಿಸಿ, ಮೊಬೈಲ್ ಬಳಕೆಯಿಂದ, ಬಬಲ್ ಗಮ್ ಮತ್ತು ಹ್ಯಾಪಿಡೆಂಟ್ನಿಂದ ಆರೋಗ್ಯ ಸಮಸ್ಯೆ ಬಗ್ಗೆ ಸವಿಸ್ತಾರವಾಗಿ ಮಕ್ಕಳಿಗೆ ಹಾಡು ಹೇಳೋದ್ರ ಮೂಲಕ ಮನಮುಟ್ಟುವಂತೆ ಮಾಹಿತಿಯನ್ನ ನೀಡಿದ್ರು. ವಲಯ ಮೇಲ್ವಿಚಾರಕರು ರವಿ ಕಪಟಕೊಪ್ಪ, ಎಸ್ಎನ್ ಮೇಲಿನಮನಿ, ಶಾಲಾ ಶಿಕ್ಷಕರು ಮತ್ತು ಶಂಕರಗೌಡ್ ಹಚಡ ಮಹಾಯುದ್ಧ ಚಾನೆಲ್ನ ವರದಿಗಾರರು ಹಾಗೂ ವಿಎಲ್ಇ ಭಗವಂತರಾಯ್ ಶಿಕ್ಷಕವೃಂದ ಹಾಗೂ ಮುದ್ದು ಮಕ್ಕಳು ಭಾಗಿಯಾಗಿದ್ರು. ವರದಿ ಶಂಕರಗೌಡ್ ಹಚಡಾದ್.
ನಿನ್ನೆ ಮಾತಾಡಿ ಬಂದಿದೆ, ಯಾವ ಕಟ್ಟಿ ಮೇಲೆ ಕೂತಿದ್ದ, ಇವತ್ತಿಲ್ಲ. ಒಬ್ರೊಬ್ರು ಹಂಗ ಸಾವ, ಅದಕ್ಕೇನಂತಾರ? ಸುಖ ಸಾವು ಅಂತಾರ. ಮಾತಾಡ್ತಾರೆ ಇಲ್ಲಿ ಮನೆ ಒಳಗ? ಹಾ, ಸುಖ ಸಾವು.
ಹೀಗಾಗೋದ್ರಿಂದ ಏನಾಗ್ತದೆ, ಅವ್ರು ಬೇರೆ ಕಡೆ ಮಕ್ಕಳ ಶಿಕ್ಷಣಕ್ಕಾಗ್ಲಿ ಎದಕ್ಕೂ ಆಗ್ಲಿ ಬೇರೆಂದಿರು ಸದಸ್ಯರಾಗಿದ್ರೆ ಅಂತ ಮಕ್ಕಳು sir B.Ed, D.Ed, nursing, diploma, ವೃತ್ತಿಪರ ಶಿಕ್ಷಣವನ್ನು ಮಾಡ್ತಾ ಇದ್ರೆ ಅವ್ರು ಪ್ರತಿ ವರ್ಷ ನಾವು 1,000 ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡ್ತೇವೆ ಅಂತ ಮಕ್ಕಳಿಗೆ. D.Ed, B.Ed, diploma ಮಾಡ್ತಾ ಇದ್ರೆ ಅಂತ ಸದಸ್ಯರ ಮಕ್ಕಳಿಗೆ 400 ರೂಪಾಯಿ ಅವ್ರ ಕೋರ್ಸ್ ಮುಗಿಯೋರಿಗೆ ಕೊಡುವಂತ ಒಂದು ಏನಂದ್ರೆ ನಮ್ಮಲ್ಲಿ ಕಾರ್ಯಕ್ರಮ ಇದೆ. ಅದ್ರ ಜೊತೆ ಮತ್ತೇನಿದೆ ಅಂದ್ರೆ ಜ್ಞಾನದೀಪ ಶಿಕ್ಷಕರು. ನಾನು 4 ವರ್ಷದಿಂದ, 3 ವರ್ಷದ ನಂತರ ಇಲ್ಲಿ ಕಕ್ಕಡ ಮೇಲೆ ಮತ್ತೆ ಮೊರಟಿಗೆ ಎಲ್ಲ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಬರ್ಬೇಕಾದ್ರೆ ನಾನು ಹೈಸ್ಕೂಲ್ ಸರ್ ಒಂದಿನ ಬಸ್ಸಲ್ಲಿ ಸಿಕ್ಕಿದ್ರು ನಮಗೆ. ಸರ್ ಸಿಕ್ಕಾಗ, ಸರ್ ನಿಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೇವೆ ಸರ್ ಅಂತ ಹೋಗಿ ಸ್ಕೂಲಲ್ಲಿ ಭೇಟಿ ಆದಾಗ ಒಂದು ಪರಿಸರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಅದರಿಂದ ಸರ್ ನಮಗೆ ಪರಿಚಯ ಆದ್ರು. ಅಲ್ಲಿ ಪರಿಸರ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ಜೂನ್ 5ನೇ ತಾರೀಕೆ ಪ್ರತಿಯೊಂದು ಸ್ಕೂಲ್ಗೆ ಒಂದು 50-60 ಗಿಡಗಳನ್ನು ತಂದು ತಗ್ಗನ್ನು ತೆಗಿಸಿ ಪರಿಸರ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ತೀವಿ. ಯಾಕಂದ್ರೆ ಇವತ್ತು ನಮಗೆ ಗಿಡಗಳಿದ್ರೆ ನಮಗೆ ನೆರಳು ಮತ್ತೆ ನಾವು ಅದರಿಂದ ಆಕ್ಸಿಜನ್ ಪಡೆಯಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಪ್ರತಿ ವರ್ಷ ನಾವೇನ್ ಮಾಡ್ತೀವಿ ಅಂದ್ರೆ ಜೂನ್ 5ಕ್ಕೆ ಪ್ರತಿಯೊಂದು ಸ್ಕೂಲ್ಗಳನ್ನ ಆಯ್ಕೆ ಮಾಡಿಕೊಂಡು ಪರಿಸರ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದನ್ನು ಮಾಡಿದ ಮೇಲೆ ಮತ್ತೆ ನಾವು ಸ್ವಾಸ್ಥ್ಯ ಸಂಕಲ್ಪವನ್ನ ಹೈಸ್ಕೂಲ್ದಲ್ಲಿ ಮಾಡಿದೀವಿ. ಅವಾಗ ಮತ್ತೆ ಒಂದು ಸರ್ ನಮಗೆ ಬೇಡಿಕೆ ಇಟ್ರು, ಹೈಸ್ಕೂಲ್ ಸರ್, ಸರ್ ನಮ್ಮಲ್ಲಿ ಗೆಸ್ಟ್ ಟೀಚರ್ ಇದ್ದಾರೆ, ನಿಮ್ಮ ಸಂಸ್ಥೆ ಅಂದ್ರೆ ಏನಾದರೂ ಅವ್ರಿಗೆ ಗೌರವಧನ ಕೊಡಕ್ಕಾಗ್ತದೆ ಅಂತ ಹೇಳಿ ಪ್ರತಿ ವರ್ಷ ನಮ್ಮ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ತೇವೆ ನಮ್ಮ ಸಂಸ್ಥೆ ವತಿಯಿಂದ. ಅವರಿಗೆ 9,000 ರೂಪಾಯಿಯನ್ನ ನಮ್ಮ ಸಂಸ್ಥೆಯಿಂದ ಅವರ ಒಂದು ವರ್ಷದ ಅವಧಿಗೆ ಮತ್ತೆ ಕಂಟಿನ್ಯೂ ಮುಂದುವರೆದ್ರೆ 9,000ವರೆಗೆ ಗೌರವಧನ ಅಂತೇಳಿ ಶಿಕ್ಷಕರಿಗೆ ಕೊಡುವಂತ ವ್ಯವಸ್ಥೆ ಏನಿದೆ. ಎರಡು ಟೀಚರ್ಸ್ ಹಾಕಿದ್ರು, ಬಟ್ ನಮ್ಮಲ್ಲಿ ಒಂದಕ್ಕೆ ನಾವು ಅವಕಾಶ ಮಾಡಿ ಹೈಸ್ಕೂಲ್ ಟೀಚರ್ಗೆ ಹೈಸ್ಕೂಲ್ ಶಿಕ್ಷಕರು ಒದಗಿಸಿದ್ದೇವೆ. ಈ ಸ್ಕೂಲಲ್ಲಿ ಸಹ ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದು ಟೀಚರ್ ಸಂಖ್ಯೆ ಕಮ್ಮಿ ಇದ್ರೆ ನಮ್ಮ ಆಫೀಸ್ ಇದೆ ಸಿಂದಗಿಯಲ್ಲಿ, ಅಥವಾ ನಮ್ಮನ್ನು ಸಂಪರ್ಕ ಮಾಡ್ರಿ. ನಾವು ಪ್ರತಿ ವರ್ಷ ಜೂನ್ ತಿಂಗಳ ಅಪ್ಲಿಕೇಶನ್ ಕೊಡುವಂಥದ್ದನ್ನು ಮಾಡ್ರಿ ಅಂತ.